ಅಲ್ಗಾಡ್ತಿ
ಅದೃಷ್ಟ ಅದೃಷ್ಟ ಮಗಳ.
ಚಂದ್ರಾಂ
ಯಸ್ಯಾಂ
ಯಾಕೆ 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 ಏ, ರಥ ಮುಟ್ಬೇಡಿ ಯಾರನ್ನ. ಯಾರು ಮುಟ್ಬೇಡಿ.
ರಥದ ಮೇಲೆ ಹಾಕಿ, ರಥದ ಮೇಲೆ.
ರಥದ ಮೇಲೆ ಮುಟ್ಬೇಡಿ, ನಾವು ಕೊಡ್ತೀವಿ. ರಥ ಮುಟ್ಬೇಡಿ ದಯವಿಟ್ಟು, ನಾವು ಕೊಡ್ತೀವಿ, ತಗೊಳ್ಳಿ. ಹಾ ಬಿಡಿ. ನೀವು ನೀವು ಹಾಕ್ಬೇಕಂತೆ, ನೀವು ಹಾಕ್ರಿ. ಕೊಡ್ತಾರೆ ನೋಡಮ್ಮ, ತಗೊಳ್ಳಿ. ನಾವು ಬೇಡ ಅನ್ನಲ್ಲ, ತಗೊಳ್ಳಿ.
ಶ್ರೀಮದ್ ವೀರರಾಮ,
ಎಲ್ಲ ಒಬ್ಬರೇ ತಗೋಬೇಡಿ, ಅಲ್ಲ ಸರ್, ಒಬ್ಬರೇ ತಗೋಬೇಡಿ.
ಶ್ರೀಮದ್ ವೀರರಾಮ, ಶ್ರೀ ದಿಗ್ವಿಜಯ ರಾಮ,
ಅಲ್ಲ ಅಲ್ಲ, ಎಲ್ಲಾರ್ಗು ಹಂಚಿ,
ವಿಜಯತೆ
ಶ್ರೀ ದಿಗ್ವಿಜಯ ರಾಮ,
ಎಲ್ಲಾರ್ಗು ಒಂದೊಂದು ಕಾಯಿ ತಗೊಳ್ಳಿ.
ವಿಜಯತೆ
ಏ ವಿಗ್ರಹ ಹಿಡ್ಕೊಳ್ರಿ.
ಶ್ರೀಮ ರಾಮಚಂದ್ರ ತೀರ್ಥ,
ಬನ್ನಿ, ಯಾರು?
ವಿಜಯತೆ
ಶ್ರೀಮನ್ನಾಧವ ತೀರ್ಥ,
ವಿಜಯತೆ
ನೀನ್ ನಿಂತ್ಕೊಂಡ್ರೆ ನೀನ್ ತೆಗಿತೀನಿ.
ಶ್ರೀಮನ್ ಮಾಧವ ತೀರ್ಥ ವರದ ಗೋವಿಂದ,
ಗೋವಿಂದ.
ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ,
ಆಯ್ತು, ನಿಂತ್ಕೊಳ್ಳ, ತೆಗಿತೀನಿ ನಿಂತ್ಕೊಳ್ಳ.
ಶ್ರೀಶಾನ
ಹರೇ ಶ್ರೀನಿವಾಸ.
ಇವಾಗ ತೆಗೀರಿ.
ಮನುಷ್ಯರು ಆ ಶ್ರೀಶಾ ಅನ್ನೋರು ಇದ್ರಲ್ಲ ಇಲ್ಲೇನೋ ಎಲ್ಲೋದ್ರು?
ಅವ್ರೇನ್ ಅದಕ್ಕೆ ಕೈ ಹಾಕ್ತಾ ಇದಾರೆ, ಮಡಿ ಇಲ್ಲ ಏನಿಲ್ಲ.
ಶಿರೀಶ್ ಅವರು,
ಹೋಗಿ ತಗೋ.
ಬನ್ನಿ, ನಿಮ್ಮನ್ನೇ ಕರಿತಿರೋದು, ನಿಮ್ಮನ್ನ.
ಶಿರೀಶ್ ಅವರೇ ಬನ್ನಿ ಬನ್ನಿ.
ಬನ್ನಿ.
ಇನ್ನು ರಥ ಹೋಗ್ಲಿ ಅಪ್ಪ.
ಹಾ,
ಇಲ್ಲಿ
ಏ ಹಿಂದೆ ವಿಗ್ರಹ ಹಿಡ್ಕೊಳ್ರಿ, ವಿಗ್ರಹ ಹಿಡ್ಕೋಬೇಕು.
ಇರಿ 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 ಇರಿ, ಅವ್ರೊಬ್ರು ಬರ್ಲಪ್ಪ. ಶ್ರೀಶಾ ಬನ್ನಿ ಬೇಗ, ನೀವು ಬನ್ನಿ, ಜಾಗ ಬಿಡಿ ಅವ್ರಿಗೆ, ಬನ್ನಿ ಆ, ಬನ್ನಿ
ಶ್ರೀಶಾ ಬೇಗ ಬನ್ರಿ.
ಬನ್ನಿ ಬನ್ನಿ. ಸುಮ್ಮನೆ ಮುಟ್ಟಿ ಅಷ್ಟೇ ಸಾಕು, ಮುಟ್ಬಿಡಿ ಸಾಕು ಬಿಡಿ. ಹಾ ಬಿಡಿ, ಅವ್ರು ಬೇರೆ ತಗೊಂತಾರೆ ಬಿಡಿ. ಹಾ ಬಿಡಿ.
ಮೆಲ್ಲಿಕ್ಕೆ ಮೆಲ್ಲಿಕ್ ಹೋಗ್ರಿ, ವಿಗ್ರಹ ಇದ್ ಮಾಡ್ಬೇಕು, ನಿಧಾನಕ್ಕೆ ಹೋಗ್ರಿ.
ಹಾ, ಯಾರ್ ಯಾರಿಗೆ ಬರುತ್ತೋ ಅವ್ರು ಮಾತ್ರ ಟರ್ನ್ ಮಾಡಕ್ಕೆಲ್ಲ
ಈ ಕಡೆ ನೋಡಿ,
ದಯವಿಟ್ಟು ಎಲ್ಲಾರು ರಥ ಮುಟ್ಟಬೇಡಿ.
ಬರಕ್ಕಾದ್ರೆ ಮಾಡಿ. ನೀವು ಬಗ್ಗಬೇಕು, ನೀವು ಬಗ್ಗಬೇಕು, ಬಗ್ಗಿ ಇವಾಗ ಟರ್ನ್ ಮಾಡ್ಬೇಕು. ಎಲ್ಲರೂ ಮುಟ್ಟಕ್ ಹೋಗ್ಬೇಡ್ರಿ.
ಹಿಂದೆ ವಿಗ್ರಹ ಹಿಡ್ಕೊಳ್ರಪ್ಪ, ಹಿಂದೆ ವಿಗ್ರಹ ಹಿಡ್ಕೊಳ್ಳಿ.
ಶ್ರೀಮದ್ ವೀರರಾಮ, ಶ್ರೀಮದ್ ವೀರ
ಮುಂದೋಗಿ ನೀವು ಬೇಕಾದ್ರೆ. ಇರಿ ಇವ್ರೆ, ಇರ ಇರಿ.
ದಿಗ್ವಿಜಯ ರಾಮ, ಶ್ರೀಮನ್ ಮಾಧವ ತೀರ್ಥ.
ಏ ಒಬ್ರು ಪ್ರಾಣಿಯನ್ನು ಇಟ್ಕೊಳ್ಳಿ.
ಹಿಂದೆ ತೋರಿಸ್ಬೇಕು, ಪ್ರಯೋಜನ ಇಲ್ಲ. ಒಂಚೂರು ಸೈಡ್ ಕೊಡಿ ಒಂಚೂರು.
ಒಂದ್ ನಿಮಿಷ ನಿಲ್ಸಿದ್ರಮ್ಮ, ಅಲ್ಲಿ ನಿಲ್ಲಿಸಿ, ಅಲ್ಲಿ ನಿಲ್ಸ್ರಿ.
ಅಲ್ಲೊಂದು ನಿಮಿಷ ನಿಲ್ಲಿಸ್ರಪ್ಪ.
ಹೋಗಿ ಜಾಗ ಇಲ್ಲ.
ದಾರಿ ಬಿಡ್ಬೇಕಲ್ಲ,
ಇಲ್ಲ, ಒಂದ್ ಸ್ವಲ್ಪ ಜಾಗ ಬಿಡಿ.
ಚೂರ್ ದಾರಿ ಬಿಡಿ, ಲೈವ್ ಹೋಗ್ತಾ ಇದೆ ಕಾರ್ಯಕ್ರಮ.
ಲೈವ್ ಹೋಗ್ತಾ ಇದೆ, ಲೈವ್ಗೆ ಫಸ್ಟ್.
ಚೂರ್ ದಾರಿ ಬಿಡಿ.
ಬನ್ನಿ, ದಾರಿ ಬಿಡಿ ಅವ್ರಿಗೆ ಒಂಚೂರು.
ಛೆ.
ಸ್ವಲ್ಪ
ಯಶ ಪ್ರಭೋ ಸೇವಕಃ
ಬಾರೋ, ಮುಂಬಾರ ಮುಂಬಾರ.
ಎಲ್ಲಾರು ಭಕ್ತಿಯಿಂದ ನಮಸ್ಕಾರ ಮಾಡಿ, ಮಡ್ಮಡಿಯಾಗಿ ಮಾಡಿ.
ಕುರ್ಯಾತ್ ಸದಾ ಮಂಗಲಂ. ಬ್ರಹ್ಮ ವಾಯು ಗಿರೀಶ ಶೇಷ ಗರುಡ ದೇವೇಂದ್ರ ಕಾಮೋ ಗುರುಃ ಚಂದ್ರಾರ್ಕ ವರುಣಾನಲೋ ಮುನಿಯಮೋ
ಗುರು ಚಂದ್ರಾರ್ಕೋ ವರುಣಾನಲೋ ಮರ್ಯಮೋ ವಿಶ್ವೇಶ
ಐದು ಹಾಕು, ಐದು ಹಾಕು, ಮೂರು ಹಾಕು.
ವಿಘ್ನೇಶ್ವರೌ ನಾಸತ್ಯೋ ದುರಿತರ್ಮರುದ್ಗಣಯುತಾಃ ಪರ್ಜನ್ಯಮಿತ್ರಾದಯಃ ಸುರಪುಂಗವಾ ಪ್ರತಿದಿನಂ ಕುರ್ವಂತು ನೋ ಮಂಗಲಂ.
ಆಸತ್ಯೋ ನಿರ್ವೃತಮರುದ್ಗಣಯುತಾः ಪರ್ಜನ್ಯಮಿತ್ರಾದಯಃ ಸಸ್ತ್ರೀಕಾः ಸುರಪುಂಗವಾः ಪ್ರತಿದಿನಂ ಕುರ್ವಂತು ನೋ ಮಂಗಳಂ.
ವಿಶ್ವಾಮಿತ್ರ ಪರಾಶರೌರ್ವಭೃಗವೋಗಸ್ತ್ಯಃ ಪುಲಸ್ತ್ಯ ಕ್ರತುಃ ಶ್ರೀಮಾನತ್ರಿಮರೀಚಿಕೌತ್ಸಪುಲಃ ಶಕ್ತಿರ್ವಸಿಷ್ಠೋऽಂಗಿರಾಃ
ಭಗವೋ ಅಗಸ್ತ್ಯ ಪುಲಸ್ತ್ಯಃ ಕ್ರತುಃ ಶ್ರೀಮಾನ್ ಅತ್ರಿಮರೀಚೌಚತ್ಸಪುಲಃ ಶಕ್ತಿರ್ವಸಿಷ್ಠೋऽङ्ಗಿರಾः ಮಾಂಡವ್ಯೋ
ಹಾ?
ಮಾಂಡವ್ಯೋ ಜಮದಗ್ನಿಗೌತಮ ಭರದ್ವಾಜಾದಯಸ್ತಾಪಸಾಃ ವಿಷ್ಣೋರ್ಗುಣರಾಜಿಕೀರ್ಪರಾಃ ಕುರ್ವಂತು ನೋ ಮಂಗಲಂ.
ಜಮದಗ್ನಿ ಗೌತಮ ಭರದ್ವಾಜಾದಯಸ್ತಾಪಸಾः.
ಸುಲಗ್ನ ಸಾವಧಾನ.
ಸಾವಧಾನ ಸಾವಧಾನ.
ಏ ಒಬ್ರು ಹಿಡ್ಕೊಳ್ರಪ್ಪ.
ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ಧ್ಯಾನಾತ್ ಸಾವಧಾನ. ವಿಶ್ವಾಮಿತ್ರ ಪರಾಶರೌರ್ವಭೃಗವೋಗಸ್ತ್ಯ
ಅಗಸ್ತ್ಯ
ಅಗಸ್ತ್ಯ
ಪುಲಸ್ತ್ಯ
ಪುಲಸ್ತ್ಯ ಕ್ರತುಃ
ಪುಲಸ್ತ್ಯ
ಕ್ರತುಃ ಶ್ರೀಮಾನತ್ರಿಮರೀಚಿಕೌತ್ಸಪುಲಃ
ಶ್ರೀಮಾನ್ ತಗೊಳ್ಳಿ.
ಎಲ್ಲಾರು ಮಂಗಳಾರತಿ ತಗೊಳ್ಳಿ.
ಶಕ್ತಿರ್ವಸಿಷ್ಠೋऽಂಗಿರಾಃ ಜಮದಗ್ನಿಗೌತಮ ಭರದ್ವಾಜಾದಯಸ್ತಾಪಸಾಃ ಶ್ರೀವಿಷ್ಣೋರ್ಗುಣರಾಶಿಕೀರ್ತನಪರಃ ಕುರ್ವಂತು ನೋ
ಮಾಂಡವ್ಯೋ ಜಮದಗ್ನಿ.
ಅಡ್ಡ ಬರ್ಬೇಡಿ ಯಾರು, ಲೈವ್ ಹೋಗ್ತಾ ಇದೆ.
ಮಂಗಲಂ.
ಎಷ್ಟು ಕಷ್ಟಪಟ್ಟು ತೆಗಿತಾ ಇದೀನಿ, ಅಡ್ಡ ಬಂದ್ ಬಂದ್ ಬರ್ತಾರಲ್ಲ.
ಮಾಂಧಾತಾ ನಹುಷೋऽಂಬರೀಷ ಸಗರೋ ರಾಜಾ ಪೃಥುರ್ಹೈಹಯಃ
ಚೂರ್ ಸೈಡಿಗೆ ಬನ್ನಿ.
ನೋಡಿ ಇಲ್ಲಿ ಒಬ್ರು.
ನಂಗೇನ್ ಕೆಲ್ಸ ಅಲ್ವಾ ಬೇರೆ
ಸುಯೋಧನೋ
ಹೌದು, ನಿಧಾನಕ್ಕೆ
ಮಾಡಕ್ಕೆ?
ದಶರಥೋ ರಾಮೋ
ನಿಲ್ಲಿಸ್ಬೇಕಾದ್ರೆ.
ಇದು ಅರವತ್ತಾರು ಸಾವಿರ ಜನ ನೋಡ್ತಾ ಇದ್ರಲ್ಲ, ಯಾರು ಅಡ್ಡ ಬರ್ಬೇಡಿ.
ಯಯಾತಿರ್ಯಜುಃ ಇಕ್ಷ್ವಾಕುಶ್ಚ ವಿಭೀಷಣಶ್ಚ ಭರತಶ್ಚೋತ್ತಾನಪಾದಪ್ರಭೋ ಇತ್ಯಾದ್ಯಾ ಭುವಿ ಭುಜಶ್ಚ
ಏ ವಿಗ್ರಹ ಇಟ್ಕೊಳ್ಳಿ ಇವಾಗ, ಇಂಪಾರ್ಟೆಂಟ್ ವಿಗ್ರಹ ಇಟ್ಕೊಳ್ಳಿ,
ವಿಗ್ರಹ ಇಟ್ಕೊಳ್ಳಿ, ವಿಗ್ರಹ ಇಟ್ಕೊಳ್ಳಿ,
ಸತತಂ ಕುರ್ವಂತು
ಏನ್ ಹೇಳಿದ್ರು ಕೇಳಲ್ಲ.
ವಿಗ್ರಹ ಇಟ್ಕೊಳ್ಳಿ.
ಇತ್ಯಾದ್ಯಾ ಭುವಿ ಕುರ್ವಂತು ನೋ ಮಂಗಲೋ.
ಸೈಡ್ ಬರ್ಬೇಕು, ಏನು ಮೂರ್ತಿ ಕಾಣೋದೇ ಇಲ್ಲ.
ಶ್ರೀಮೇರುರ್ಹಿಮವಾಂಶ್ಚ ಮಂದರಗಿರಿಃ ಕೈಲಾಸಶೈಲಸ್ತಥಾ ಮಹೇಂದ್ರೋ ಮಲಯಶ್ಚ ವಿಂಧ್ಯಶೃಂಗೋ ಋಷಭಸ್ತಥಾ ರೈವತಃ
ಆ ಹೇಂದ್ರೋ ನಿಲ್ಸಿ ನಿಲ್ಸಿ ನಿಲ್ಸಿ, ಪ್ರಾಂಜಲ್ ಹತ್ರ ನಿಲ್ಸಿ.
ಈ ಕಡೆ ಬನ್ನಿ, ಅಡ್ಡ ಬರ್ಬೇಡಿ ಯಾರನ್ನು.
ಸಹ್ಯಾದ್ರಿರ್ವರಶೃಂಗಃ ಗೋಮन्तಕೋ ಇತ್ಯಾದ್ಯಾ
ಗೋಮಂತಕಾः
ಇತ್ಯಾದ್ಯಾ
ಭುವಿ ಭೂಭಜಶ್ಚ ಸತತಂ ಕುರ್ವಂತು ನೋ ಮಂಗಲಂ. ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಭೀಮರತಿ
ಕೃಷ್ಣ
ಹತ್ರದಿಂದ ನೋಡ್ತಾ ಇದ್ದೀರಾ, ತಂಬೆಹಳ್ಳಿಯಲ್ಲಿರುವ ಮಾಧವ ತೀರ್ಥರ ರಥೋತ್ಸವ ನಡೀತಾ ಇದೆ.
ಚ ಫಲ್ಗು ಗಂಡಕಿ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗ
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ನೇತ್ರಾವತಿ ಇತ್ಯಾದಯಃ ನದ್ಯ ಶ್ರೀ ಹರಿಪಾದ ಪಂಕಜ ಭವಾಃ ಕುರ್ವಂತು ಮಂಗಳಂ.
ನೇತ್ರಾವತಿ ಇತ್ಯಾದಯೋ ನದ್ಯಶ್ರೀ ಹರಿಪಾದ ಪಂಕಜ ಕುರ್ವಂತು ನೋ ಮಂಗಲಂ.
ರಾಮದೇವ್ರಿಗೆ, ರಾಮದೇವ್ರ ಪ್ರಾಣದೇವ್ರಿಗೆ ನೈವೇದ್ಯ ನಾನು ಮಾಡು, ಎಲ್ಲರಿಗೂ ಕೊಡ್ತೀನಿ ಅವಕಾಶ, ಎಲ್ಲರೂ ಮಾಡಬೇಕು, ಎಲ್ಲರೂ ಮಾಡಬೇಕು, ಯಾರ್ಯಾರಿದ್ದಾರೆ ಎಲ್ಲರಿಗೂ ಮಾಡಬೇಕು.
ಯೋಗೇಶ್ವರೇನ
ಎಲ್ಲರೂ ಮಂಗಳಾರತಿ ತಗೊಳ್ಳಿ.
ವೇದಾಶ್ಚೋಪನಿಷದ್ಗಣಾಶ್ಚ ವಿವಿಧಾಃ ಸಾಂಗಾಃ ಪುರಾಣಾನ್ವಿತಾಃ ವೇದಾಂತಾ अपि मन्त्रतन्त्रसहिताः स्मृतीनां गणाः काव्यालङ्कृतनीतिनाटकयुताः शब्दाश्च नानाविधाः सर्वे स्थावरजङ्गमां प्रतिजीवं
ಗಣಾಶ್ಚ ವಿವಿಧಾಃ ಸಾಂಗಾ ಪುರಾಣಾನ್ವಿತಾ ಕಾವ್ಯಾಲಂಕೃತ ನೀತಿ ನಾಟಕ ಯುತಾಃ ಶಬ್ದಾಶ್ಚ ನಾನಾ. ಇಲ್ಲಿ ಹುಷಾರಿಲ್ಲಿ, ಇಲ್ಲಿ ಲತಾ ಹುಷಾರು, ವಿಗ್ರಹ ವಿಗ್ರಹ ಇಟ್ಕೋಬೇಕು.
ವಿಗ್ರಹ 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 ಇಟ್ಕೊಳ್ಳಿ, ವಿಗ್ರಹ.
कुर्वन्तु नो मङ्गलम्।
ಅಡ್ಡ ಯಾರು ಬರ್ಬೇಡಿ, ದಯವಿಟ್ಟು ವಿಗ್ರಹ ಅಡ್ಡ ನೀವೇ ಬರ್ತಾ ಇದ್ದೀರಾ, ಅಡ್ಡ ಯಾರು ಬರ್ಬೇಡಿ, ಸೈಡಿಗೆ ಬನ್ನಿ.
ನೋಡಿ ಇವ್ರೆ, ನೀವೇ ಅಡ್ಡ ಬರ್ತಾ ಇದ್ದೀರಿ. ಹಾ, ಇಲ್ಲಿ ಇಲ್ಲ ಹಳ್ಳ ಇದೆ, ನೋಡ್ಕೊಂಡು ಮಾಡಿ.
ಆದಿತ್ಯಾದಿ ನವಗ್ರಹ ಸುರಗಣಾಮೇಷಾದಯೋ ರಾಶಯೋः ನಕ್ಷತ್ರಾಣಿ ಸಯೋಗಕಾಶ್ಚ
ಇನ್ನು ಈ ಕಡೆ ಬನ್ನಿ, ನನ್ನ ಕಡೆ ಬನ್ನಿ.
ಅಲ್ಲಿ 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 ಅಲ್ಲಿ.
ಇತ್ಯೇತತ್ಪರಮಂಗಲಾಷ್ಟಕಮಿದಂ ಶ್ರೀರಾಜರಾಜೇಶ್ವರೇಣಾಖ್ಯಾತಂ ಜಗತಾಮಭೀಷ್ಟಫಲದಂ ಸರ್ವಾಶುಭಧ್ವಂಸನಂ ಮಾಂಗಲ್ಯ ವಿಶ್ವಪ್ರಿಯಾದಕಂ ಸಂಧ್ಯಾಸ್ವಾಯ ಪಠೇತ್ ಧರ್ಮಾರ್ಥಾಯ ಸಮಸ್ತ.
ಇಲ್ಲಿ ಇಲ್ಲಿ ಸರ್ವಾಶುಭ ಧ್ವಂಸನಂ. ಒಂದು ಕಾಯಿ ಹೊಡಿ, ಕಾಯಿ ಕಾಯಿ.
ವಿದ್ಯಾಸಾಗರ ಮಾಧವ ತೀರ್ಥರಿಗೆ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಮಿತ್ರಃ ವರುಣಃ ನೋ ಭವತ್ವರ್ಯಮಾ
ಎಲ್ಲಪ್ಪ ಸಮೀರಾಚಾರ್, ಅರುಣ ಸಮೀರಾಚಾರ್ ಯಾರು? ಸಮೀರಾಚಾರ್, ಸಮೀರಾಚಾರ ಎಲ್ಲಾದ್ರೂ ಸಮೀರಾಚಾರ.
ಪ್ರಸನ್ನ ಶೂರ ಮಾಧವ ತೀರ್ಥರು ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವರಿಗೆ ನೀವು ನಮಸ್ಕಾರ ಮಾಡಿದ್ರೆ ನಿಮ್ಮಲ್ಲಿ ಏನಾದ್ರೂ ಧೈರ್ಯ ಇಲ್ಲದೆ ಹೋದ್ರೆ ತುಂಬಾ ಚೆನ್ನಾಗಿ ಇವರು ಧೈರ್ಯ ಕೊಡ್ತಾರೆ.
ಸಪ್ತಶೀರ್ಷಾಧ್ಯಾಯಃ ಸಹನೌ ಯಶಃ ಸಹನೌ ಬ್ರಹ್ಮವರ್ಚಸಂ ಅಥಾತಸ್ಯ ಗುಪ್ನಿತಾಯಾ ಉಪನಿಷದಂ ವ್ಯಾಖ್ಯಾಸ್ಯಾಮಃ. ಮಂಚಸ್ವಧಿಕರಣೇಶೋ
ನೋಡಿ ಎಷ್ಟು ಜನ ಬಂದಿದ್ದಾರೆ.
ಅತಾದಿಲೋಕಂ ಪೃಥಿವೀಮೂರ್ಧರೂಪಂ ಯೋತ್ತರರೂಪಂ ಆಮಸ್ಸಂಧಿः ವೈದ್ಯುತಸ್ಸಂಧಾನम्
ಹಿಡಿತೀರಾ? ಯಾವ್ದ್ರಲ್ಲೂ ಬರಲ್ಲ.
ಬಂತು ನಿಮ್ದು.
ಇತ್ಯಧ್ಯಾತ್ಮಂ ಇತಿ ವಾಮಃ ಸಂಹಿತಾಃ य एवमेता महासगुंहिता व्याख्याता वेदात् सन्धीयते प्रजया पशुभिः ब्रह्मवर्चसेनान्नाद्येन सुवर्गेण लोकेन यच्छन्दसां वृषभो विश्वरूपः
ನೀವು ಹೋಗು, ನಾ ಎಷ್ಟು ಹೇಳ್ತೀನಿ, ಹೋಗ್ರಿ. ದಾರಿ ಬಿಡ್ಬೇಕು ಹಿಂದೆ, ನಾನು ನೋಡ್ತೀನಿ. ನೀವು ಫುಲ್ಲು ಅಡ್ಡ ಬರ್ತಾ ಇದ್ದೀರಾ, ಬನ್ನಿ ಈ ಕಡೆಗೆ.
ಈ ಕಡೆ ಈ ಕಡೆ ಬರ್, ಈ ಕಡೆ
सोऽभ्योऽमृतात् सम्बभूव
ಹುಷಾರು, ಇಲ್ಲಿ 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 ಹುಷಾರು.
ಇಲ್ಲ ಇಲ್ಲ, ಆಗ ಆ ಕಡೆ ಈ ಕಡೆ ಬರ್ಬಾರ್ದು.
समेन्द्रो मेधया शृणोतु अमृतस्य देवधारणो भूयासम् शरीरं मे विचर्षणम्
ಹಿಂದು ಹಿಂದು
ನಿಲ್ಲಿಸ್ಬೇಕಾ?
जिह्वा मे मधुमत्तमा कर्णाभ्यां भूरिविश्रुवम्
Ramadevi ನಿಲ್ಲಿಸ್ಬೇಕಾ? ಸ್ವಲ್ಪ ನಿಮಿಷ ನಿಮಿಷ ಸ್ವಲ್ಪ ಬೇಡ.
ನಿಲ್ಲಿಸ್ಬೇಕಾ ಬೇಡವಾ?
ब्रह्मणः कोशोऽसि मेधया विहितः हृदं मे गोपाय आवहन्ति वितन्वाना कुर्वाणा देहमात्मनः
ಏನ್ ಹೇಳಿಲ್ಲ, ನಡೀರಿ.
ಸುದರ್ಶನ
आकामवकामश्च अन्नपानेन सर्वदा
ನಿಲ್ಲಿಸ್ಬೇಕಾ ಸರ್ ಇಲ್ಲಿ?
ಸುದರ್ಶನ
नमो मे प्रियमावह रोमश पशुभिः सहस्राः
ಹೋಗತ್ತಲ್ಲ ಶ್ರೀ ಮಾಧವ ಮಂಗಳಾರತಿ ಮಾಡತ್ತ.
ಇವಾಗ ಮಾಧವ ತೀರ್ಥರ ಬೃಂದಾವನ ತೋರಿಸ್ತೀನಿ, ಎಲ್ರು ನೋಡಿ.
ಬೃಂದಾವನ ಹತ್ರ ಹೋಗ್ಬೇಕು.
ನೀರಿದ್ಯಾ? ನೀರು ನೀರು ಪಂಚಕ್ರ ನೀರಿದ್ಯಾ? ನೀರು ತಗೊಂಡ
ಮಾಧವ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಸ್ವಾಮಿ ನಿಂತ್ಕೊಂಡ್ಬಿಡು, ಒಂದು ಫೋಟೋ ತಕೊಂಡ್ಬಿಡ್ತೀನಿ ಹಾಕ್ಲಿಕ್ಕೆ.
ಆ ಪೆಟ್ಟಿಗೆ ಕ್ಷಣ ಕೂತಿದೆ ಒಳಗೆ.
ನಮಸ್ಕಾರ ಮಾಡ್ತಾರೆ ಸ್ವಾಮಿ. ಆ ಕಡೆ ನೋಡಿ, ಈ ಕಡೆ ನೋಡೋದು ಬೇಡ
ನಮಸ್ಕಾರ
ಅಲ್ಲ, ಇವರು ಅವ್ರ
ಸ್ವಾಮಿ. ಇನ್ನು
ಮಡಿ ಮಡಿ ಮಡಿ.
ವಿಡಿಯೋ ಮಾಡ್ತಿದ್ರಲ್ಲ ಅವರು
ಸ್ವಲ್ಪ ಹಿಂದೆ ತೋರಿ ಸ್ವಾಮಿ, ಸ್ವಲ್ಪ ಅದಕ್ಕೆ ಅಲಂಕಾರ ಕಾಣುತ್ತೆ ಚೆನ್ನಾಗಿ. ಹಾ
ಇದಾರಾ?
ಕರೆಕ್ಟಾಗಿ ಕೂತಿದೆ ನೋಡಿ ಬೃಂದಾವನ.
ಆಯ್ತು ಸ್ವಾಮಿ, ಫೋಟೋ ಶೂಟ್ is over.
ನಿಮಿಷ ಜಾಗ
ಎಲ್ಲ ರೆಕಾರ್ಡ್ ಆಗಿರುತ್ತೆ.
ಆಯ್ತು ಸ್ವಾಮಿ.
ಬಂತು ಅಂತ ಸ್ವಲ್ಪ
ಆದ್ಮೇಲೆ
आमायन्तु ब्रह्मचारिणः स्वाहा। विमायन्तु ब्रह्मचारिणः स्वाहा। दमायन्तु ब्रह्मचारिणः स्वाहा। शमायन्तु ब्रह्मचारिणः स्वाहा।
ಸ್ವಲ್ಪ ದಾರಿ ಬಿಡ್ರಪ್ಪ.
ಕರೆಕ್ಟ್ ಅದನ್ನೇ ಇಟ್ಕೊಂಡು ಕಟ್ ಮಾಡಿ.
नरे यशो जने जानि स्वाहा।
ಸುಮ್ಮನೆ ಬರೀ
ಹ್ಮ್
श्रेयानवस्य सोजानि स्वाहा।
ನಲವತ್ತೇಳು ಜನ ನೋಡ್ತಾರೆ, ಇನ್ನೂ ಸ್ವಲ್ಪ ತೋರಿಸ್ತೀನಿ.
तन्त्वा भगप्रविशानि स्वाहा।
ನೋಡ್ತಾ ಇದ್ದಾಗ ತೋರಿಸ್ತೀನಿ. ಇಲ್ಲ, ಇಪ್ಪತ್ತೇಳು ಆಯ್ತು.
समाभगप्रविश स्वाहा।
ಹ್ಞೂ, ಆ ಕಡೆ ತೋರಿಸ್ತೀನಿ.
तस्मिन् सहस्रशाखे विपदाहन्तयुभगे स्वाहा।
ಇವಾಗ ದಾರಿ ದಾರಿ
ಹೋಗಿ
यथा पफलदायन्ति यथा वाता
ಕುಂಕುಮ ಇಟ್ಕೊಳ್ಳಿ, ಕುಂಕುಮ ಇಟ್ಕೊಳ್ಳಿ.
एवं मां
ತುಂಬ ಜನ ನೋಡ್ತಾ ಇದ್ದಾರಪ್ಪ, ಅದಕ್ಕೇನೆ ಕಟ್ ಮಾಡಕ್ಕೆ ಮನಸ್ಸು ಬರಲಿಲ್ಲ.
ಆಯ್ತು, ನಾನು ತೋರಿಸ್ತೀನಿ,
ತೋರಿಸು, ಮುಂದೆ ಹೋಗಿ ತೋರಿಸು, ಮುಂದೆ ಹೋಗು.
ತೋರಿಸ್ತೀನಿ.
ಪ್ರಮಾಪಾहि ಪ್ರಮಾಪದ್ಯಸ್ವ. ಹರಿ ಓಂ.
ಸಾಕು ಸಾಕು ಪ್ರಾಣದೇವ್ರು.
ಮಾನ್ ಪಶ್ಮಾನ್ ಗುರುಭೂತವೈರಿಬಲವನ್ಮಾತಂಗಮಾರ್ಯಸ್ಫುಟ ಶ್ರೀಮತ್ಕಂಠೀರವಾಸ್ಯ ಪ್ರತತ ಸುನಕರಾಧಾರಿತಾರಾತಿದೂರ
ನಾನು ಮಠವನು ಮಠ ನಂದು ನಾ ಹಾಕ್ತೀನಿ, ನೀವು ಒಂದೆಲ್ಲ ಕೈ ಹಾಕ್ಬೇಡಿ.
ಲಕ್ಷ್ಮೀಕಾಂತ ಸಮನ್ವದೋಪಿ ಜಲಯನ್ನೈವೇಶಿತುಸ್ಮೇ ಸಮೋ ಪಶ್ಯಾನ್ಯುತ್ತಮವಸ್ತು
ಎಲ್ಲರೂ ಮುಟ್ತಾ ಇದ್ದಾರೆ ನೋಡಿ ಅಲ್ಲಿ.
ಏನು ಗೊತ್ತಿಲ್ಲ.
ಅಲ್ಲ, ಎಲ್ಲರೂ ಮುಟ್ತಾ ಇದ್ದಾರೆ ಇಲ್ಲಿ, ದೇವ್ರನ್ನ ಮುಟ್ತಾರೆ.
ದೂರತರತೋಪಾಸ್तं ರಸೋರ್ಯೋಷ್ಟಮಃ ಯದ್ರೋಷೋತ್ಕರ ದಕ್ಷಿಣೇತ್ರಗುಡಿಲ ಪ್ರಾಂತೋಕ್ತಿತಾಗ್ನಿಸ್ಫುರತ ಸದ್ಯೋತೋಪಮ ವಿಸ್ಫುಲಿಂಗವಸಿತಾ ಬ್ರಹ್ಮೇಶ
ನಾ ಮಾಡ್ತೀನಿ ಅಂತ ಎಲ್ಲರೂ ಮಾಡಬಾರ್ದು.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ
ಚಕ್ರೋತ್ಕರಾಃ.
ಪ್ರಾಣದೇವ್ರು ಮಾಡಿ, ಅಲ್ಲಿ ಪ್ರಾಣದೇವ್ರು ವ್ಯಾಸ
ಮಾಡಿ.
ಓಂ ಶ್ರೀಮದ್ವಿಷ್ಮಂತ್ರಿನಿಷ್ಠಾತಿಗುಣಗುರುತಮ ಶ್ರೀಮದಾನಂದತೀರ್ಥ ತ್ರೈಲೋಕ್ಯಾಚಾರ್ಯಪಾದೋಜ್ವಲ ಜಲ ಜಲ ಸತ್ಪಾಂಸವೋಸ್ಮಾನ್ ಗುಣಂದೋ ವಾಚಾಂ ಯತ್ರ ಪ್ರಣೇತ್ರಿ ತ್ರಿಭುವನಮಹಿತ ಶಾರದಾ ಶಾರದೇಂದೋ ಜ್ಯೋತ್ಸ್ನಾ
ಪ್ರಾಣದೇವ್ರು ಮಾಡಿ ಆಮೇಲೆ ಮಾಡಿ.
ಎಲ್ಲರೂ ಮಂಗಳಾರತಿ ತಗೊಳ್ಳಿ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ.
ಭದ್ರಸ್ಮಿತಶ್ರೀ ಧವಲಿತಕಕುಭಃ ಪ್ರೇಮವಾರಂ ಬಬಾರ ಉತ್ಕಂಠಾ ಕುಂದಕೋಲಾಹಲಜ ವಿದಿತಾ ಜಸ್ರ ಸೇವಾನುರುದ್ಧ ಪ್ರಾಗ್ವಾಗ್ವಜ್ಞಾನದೂತ ಪ್ರಥಮಸಸುಮನೋ ಮೌಲಿರತ್ನಾವಲೀನಾ
ಅದನ್ನ ತೋರಿಸ್ತಾ ಇದೀನಿ, ತಗೊಳಕ್ಕಾಗಲ್ಲ ಗೊತ್ತಾ? ಅಯ್ಯೋ, ಸೈಡಿಗೆ ಬನ್ನಿ, ಅವ್ರನ್ನ ಸೈಡಿಗೆ ಕಳಿಸಿ. ಐವತ್ತು ಜನ ನೋಡ್ತಾ ಇದ್ದಾರೆ, ಸೈಡಿಗೆ ಕಳಿಸಿ ಅವ್ರನ್ನ.
ಪಿಂಜರಾರಂಜಿತಾಶಾಃ ಜನ್ಮಾದಿವ್ಯಾಧಿವಾದಿ ಪ್ರತಿಹತಿ ಗಿರಃ ತಾಪಕಾನಾಂ ಗುಣಾನಾಮಗ್ರ್ಯಾಣಾಮರ್ಪಕ ಚಿರಮುದಿತ ಚಿದಾನಂದ ಸಂದೋಹರಾನಾಂ ಏತೇಷಾಮೇಷ ದೋಷ ಪ್ರಮುದಿತ ಮನಸಾ ಶಶಿನಾಂ ದೋಷಕಾಣಾಂ
ಇಲ್ಲಿ ಇಲ್ಲಿ ಇಲ್ಲಿ
ಮುಂದೆ ತಮಸ್ಸು ವಿರುದ್ಧ
ಕಾಯಿ ಹೊಡ್ಕೊಡ್ತಾರೆ, ನೈವೇದ್ಯ ಮಾಡಿ.
ಈ ಕಡೆ ತೋರಿಸು ಮರಿ, ಆಚಾರ ಮುಖ ಆಚಾರ ಆಚಾರ ಮುಖ.
ಮಧ್ವಾಖ್ಯಂ ಮಂತ್ರಸಿದ್ಧಂ ಕಿಮುತಮೃತಪದೋ ಮಾರುತಸ್ಯಾವತಾರಂ ಪಾತಾರಂ ಪಾರಮೇಷ್ಠಂ ಪದಮಪವಿಪತಃ ಪ್ರಾಪ್ತುರಾಪನ್ನ ಪುಂಸಾಂ
ಉದ್ಯದ್ವಿದ್ಯತ್ ಪ್ರಚಂಡಾ ನಿಜರುಚಿನಿಕರೋ ವ್ಯಾಪ್ತಲೋಕಾವಕಾಶೋ
ಪ್ರಚಂಡಾನ್ನುಸರಸನಕರೋ ವ್ಯಾಪ್ತಲೋಕಾವಕಾಶೋ ಬಿಭ್ರದ್ಭೀಮೋ ಭುಜೇಯೋಪ್ತಿದಿನಕರಾಭಾಂಗದಾಢ್ಯ ಪ್ರಕಾಂಡೇ
ಇಲ್ಲ,
ವೀರ್ಯೋದ್ದಾರ್ಯಾಂಗದ ಅಯಮಿಹ ಸುಮತಿಂ ವಾಯುದೇವೋ ವಿದಗ್ಧ
ಅಂಗದಾಗ್ರಾಯ ತಧ್ಯಾತ್ಮಜ್ಞಾನಮೇಧಾದಿ ಪರಮನಿತೋ
ಅವ್ರು ಮಡಿಲಿದ್ದಾರೆ ಸ್ವಲ್ಪ ನೀವು, ಯಾಕಂದ್ರೆ ಮಂಗಳಾರತಿ ಮಾಡ್ತಾರೆ ಅವರೇ.
ವಿಭೂಷಾಮಣಿರ್ಮೇ ಸಂಸಾರ ತಾಪವಿತ್ಯೋಪಶಮದಸದಯ ಸ್ನೇಹವಾಸಾಂಬಪೂರ ಯೋದ್ಯದ್ವಿಜ್ಞಾನವದ್ಯದ್ಯುತಿಮಣಿಕಿರಣಶ್ರೇಣಿ ಸಂಪೂರಿತಾಶಃ ಶ್ರೀವತ್ಸಾಂಗಾದಿವಾಸೋಚಿತರಸರಲ ಶ್ರೀಮದ
ಆಯ್ತು.
ಆಯ್ತಾ?
ಕ್ಷೀರಾಂಭೋಜರ್ವಿವಿಂದ್ಯ ಭವನನಭಿಮತಂ भूतिहेतुः मूर्धन्ये कोऽञ्जलिर्मे दृढतरमिह ते बध्यते
ಇಲ್ಲಿ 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 ಬನ್ನಿ.
बन्धपाशच्छेत्रे सुखान भुवि भविष्यद्धात्रे विवर्त्रे अत्यन्तं सन्ततं हन्त सन्तापभाज अस्माकं भक्तिमेतां भगवत उतते माधवस्याकलायोः आग्रोष्णाभीषुप्रभमयन भोभोरि
क्षेत्रे धात्रे सुखान भजति भुवि भविष्यद्विधात्रे विवर्त्रे अत्यन्तं सन्ततं त्वं प्रविशपदयुगे हन्त सन्तापवाज अस्माकं भक्तिमेकां भगवतोदरे माधवस्याकलायोः ताग्रोष्णाबीजरुग्रप्रभमभयन भुविभ्रूत् प्रादिष्टभूरिभूणां भवनमपि वो वेदिवग्रे बभूवे येन ब्रो विभ्रमस्ते भ्रमयितुमसुषं बभ्रुवज्जन्मदाच
भवनमपि गोवेति बभ्रे बभूवे
ಎಲ್ಲರೂ ಮಂಗಳಾರತಿ ತಗೊಳ್ಳಿ.
भक्तिर्वेदाववासस्मृतिभयमपि वोर्मोक्षलोमानि भिक्षु एवं भावं भजन्ते सर्वविसरारुन्ते
ನೀವು ತಗೊಂಡ್ರಾ?
ತೆಗೀದ
तृतीयं ते भास्करैस्ते सहस्रचरितैश्चामरैश्चारुवेषाः
सहस्रचरितैश्चामरैश्चारुवेषाः
ಹಾ,
वैकुण्ठे कण्ठकर्णशिरसुनिर्लसत्कान्तिता लावण्या पूर्णकान्ता
वैकुण्ठे
ಮುಂದೆ ಮುಂದೆ
कुतपरसुलभा
ನೋಡಿ ಎಷ್ಟು ಜನ ಬಂದಿದ್ದಾರೆ. ಸೈಡು ಸೈಡು ಸೈಡು,
मन्दिरेऽस्मिन्न विरतमुदयन् मोदिनां देवदेवा उत्तप्ताद्युत्कटस्फिट् प्रकटकटकटध्वान सङ्घट्टनोद्यत् विद्युद्योडस्फुलिङ्ग प्रकर विकिरणोत्पातिते द्वारं पात्यम अवसितदैतः किङ्कलैः पङ्किलैते पङ्क्तिर्ग्रावणां गरिम्नां लपयति भवद्वेदिनो विद्वदाद्य अस्मिन्नस्मद्गुरूणां
ಹುಷಾರಲ್ಲಿ. ಮಾಧವ ತೀರ್ಥರ ಬೃಂದಾವನ ನೋಡಿ,
यस्तु दास्ते स आस्ते अशोकक्लेशनिमोगमस्तप्रायानन्दं
ನಡೀಲಿಲ್ಲ.
ತುಂಬಾ ಅಡ್ಡ.
नवसति सततं पञ्चकष्टे दिकष्टे शुक्षामान् वृक्षरक्षोरणकर्णकरक्षुण्ण विक्षोभिताक्षान् नानन्दकूपे
ನಲವತ್ತು ಜನ.
ಸುರಮುಖಕೈ ಪಕ್ಷಿಭಿರ್ವೀಕ್ಷತಾಂಗಾನ್
क्षुरमुखमुखरैः पक्षिभिर्वीक्षताङ्गान् पुयास्रङ्मूत्रविष्ट
ಬಾಯಿ
ಮುನಿಕುಲಕಲಿಲೆ ತತ್ಕ್ಷಣ ಶಕ್ತಶಕ್ತ್ಯ
ಈಚೆ ಬಾಯಿ ಹೊಡಿ.
यस्त्राकाशिमां
ತಮಗೆ ತಮಗೆ ಉದ್ದಾರಣೆ, ತಮಗೆ ತಮಗೆ ಉದ್ದಾರಣೆ. ಅದ್ರೊಳಗೆ ಹಾಕ್ಬೇಡ. ಅಯ್ಯೋ ನಿನ್ನ ತೊಳೆ ಎತ್ಕೊಳ್ಳಿ, ಉದ್ದಾರಣೆ ಎತ್ಕೊಳ್ಳಿ.
गोविन्दे देहि भक्तिं सुवत्स भगवन्नोचितां निर्निमित्तां निर्व्याजां भवतीं शाश्वतीं वासुदेव विष्णोरत्युत्तमत्वादखिलगुणगणैस्तत्र भक्तिं वरिष्ठां संसृष्टे श्रीधराभ्यामत परिवारात्मनामेव
ಇಡೋ ಇಡೋ, ಬೇಗ ಬೇಗ ಮಂಡಲ ಮಾಡಿ ಇಡ, ಮಂಡಲ ಮಾಡಿ ಇಡ, ತಟ್ಟೆಲಿ ಇಡು ಬೇಗ ಬೇಗ.
ಎಷ್ಟು ಜನ್ಮದ ಪುಣ್ಯ ಮಾಡಿದೀರಾ, ಮನೇಲೇ ಕೂತ್ಕೊಂಡು ಮಾಧವ ತೀರ್ಥರ ರಥೋತ್ಸವನ ನೋಡ್ತಾ ಇದ್ದೀರಾ.
ನಾಳೆ ನಾಳೆ ಬಿಟ್ಟಿದ್ರೆ ಪರವಾಗಿಲ್ಲ.
स्वाध्यायं तारतम्यं स्फुटमपि सदा
ಎಷ್ಟು ಜನ್ಮದ ಪುಣ್ಯ ನಿಮ್ಗೆ. ನನಗೂ ಕೂಡ ನಿಮಗೆ ತೋರಿಸೋ ಭಾಗ್ಯ ಸಿಕ್ಕಿದೆ. ಎಲ್ರಿಗೂ ಒಳ್ಳೇದಾಗ್ಲಿ.
ತಮಗೆ ಉದ್ದಾರಣೆ ಅವ್ರ ನೈವೇದ್ಯ ಮಾಡು. ಮಾದಿ
राधिकान्ते तमस्सु
ಎದ್ದು ನಿಂತ್ಕೋಬೇಕು, ದೇವ್ರ ಕಡೆಗೆ ಬರ್ತಾ ಇದೆ.
ನೋಡಿ ನೋಡಿ, ದೇವ್ರ ಪೆಟ್ಟಿಗೆ ಬರ್ತಾ ಇದೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಪ್ರಕೃತಿಯೋಗಾರಸಂಚಯಭೋ ಬ್ರಹ್ಮಚರ್ಯಾದಿಕರ್ಮೈ
ಯಾರು ತೋರಿಸ್ತಿರೋದನ್ನ ಇವತ್ತು ನೀವು ನೋಡ್ತಾ ಇದ್ದೀರಾ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿದ್ರಾ ಎಷ್ಟು ಯತಿಗಳ ಕರಾರ್ಚಿತ ದೇವರಿದ್ದಾರೆ. ಇನ್ನೊಮ್ಮೆ ಮಾಧವ ತೀರ್ಥರನ್ನ ಭಕ್ತಿಯಿಂದ ನಮಸ್ಕಾರ ಮಾಡಿ. ಮಂಗಳಾರತಿ ತಗೊಳ್ಳಿ.
ಪ್ರಾಣಲಂಕಾಮನೈಷಿ ಸುದರ್ಶನ ಮುಗಿಸ್ಕೊಂಬ.
ಚಿತ್ತ ಪಶ್ಚಾತ್ ಸಲೀಲಂ ಶತಮತಮತೆ.
ವಿಸ್ತಾರವಾಂಶ ವಿಫಲಲಯೈವ ವಿಗ್ರಬುದ್ಧ್ಯಾದ್ವಯಾತಃ
ಮಂಗಳಾರತಿ ತಗೊಳ್ಳಿ ಎಲ್ಲಾರು.
ತಸ್ಮಸ್ಥಾನಸ್ಥಿರಾಜೇದಾಂಗಪ್ರಾಜಿಬಾಹು ನಮಃ ಕೌಶಲಾಯ ದೃಷ್ಟಾದೃಷ್ಟಾದಿಘೋರಸ್ಫುಟಿತಕನಕಸದ್ಧರ್ಮದೃಷ್ಟಾಸ್ತಿಕೂಟಂ
ಒಂದ್ ಮಂಗಳಾರತಿ ಆಗುತ್ತೆ. ಬನ್ರಿ ಪ್ರಹ್ಲಾದ್,
ಏ ಏನ್ ಬೇಡ.
ಪ್ರಹ್ಲಾದ್ ಬನ್ರಿ, ಕರಿಬೇಕಾ ಪುಣ್ಕುಂಬೆಟ್ಟ ಬನ್ರಿ.
ಪ್ರಣಯವಿಕಸಿತಾಭ್ಯಕ್ಷಣಸ್ವೇಕ್ಷಮಾನಃ ಜಗ್ನೇ
ಮಾನಃ
ಯಜುರ್ವೇದ
ನಿಗ್ನೇನ ವಿಘ್ನೋ ಬಹುಲಫಲವಕಧ್ವಂಸನಾತ್ಯೇನ
ನೀವು ಅವೆಲ್ಲ ಬೇಡ, ಇವಾಗ ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ.
ತಸ್ಮೈ ತೇ ದೇವಕುರ್ಮ ಗುರುಕುಲಪತಯೇ ಕರ್ಮಣಾ ಚ ಪ್ರಣಾಮ
ಆಚಾರ್ಯ ಪ್ರಹ್ಲಾದ್ ಆಚಾರ್ಯ, ಪ್ರಹ್ಲಾದ್ ಆಚಾರ್ಯ ಬನ್ನಿ.
ಕಿರ್ಮೀರಂ
ದುರ್ಮತೀನಾಂ ಪ್ರಥಮಮಥ ಜಯೋ ಧರ್ಮಣಾ ನಿರ್ಮಮಾತಃ ನಿರ್ಮಗ್ನಂ
ಒಂದಲ್ಲ ಯಾರ್ಯಾರ್ದು ಹಾಕೋಬಾರ್ದು.
ಆಚಾರ್ಯ ಬನ್ನಿ.
ರತ್ನಯತ್ನಂ ವಿಜರವರಜರಾಸಂಧಕಾಯಾಸ್ತಿ ಸಂಧೆ ಯುದ್ಧೇ ತ್ವಂ ಸದ್ವದೇವ
ಮಂಗಳಾರತಿ ಮಾಡು. ರಾಮದೇವರು ಅಲ್ಲಿ ಪ್ರಾಣದೇವರು, ಈ ಪ್ರಾಣದೇವರು, ಮಾಧವ ನೀವು ಅಡ್ಡ ನಿಂತ್ಕೋಬಾರ್ದು, ಅಡ್ಡ ನಿಂತ್ಕೊಂಡ್ರೆ ಲೈವ್
ಅಯ್ಯೋ,
ಯಾವತ್
ಹೋಗಲ್ಲ.
ಹಿಂಗ ಆ ಕಡೆ ಹೋಗಪ್ಪ ಸ್ವಲ್ಪ.
ಪ್ರತ್ಯಕ್ಷಭೂತಂ ನಿಖಿಲಮುಖಭುಜಂ ತರ್ಪಯಾಮಾಸಿ
ಈ ಕಡೆ ತೋರಿಸಿ, ಮುಖ ತೋರಿಸಿ.
ಕಾಣಿಕೆ ಮಂಗಳಾರತಿ ಮಾಡಿಸ್ಬೇಕು ಬೆಳ್ಳಿ. ಓ ಎರಡಿದೆ
ಷಡಾಕ್ಷೀನಾಂತಹಾಸಂ ತವರಣಮನಿಹನ್ವತ್ಸಲೋ ಗ್ರಾಮಬಾಹು
ಮಾಡ್ತೀನಿ.
ಮಂಗಳಾರತಿ ಇಟ್ಕೊಂಡು ಈ ಕಡೆ ನೋಡಿ.
ಯಸ್ಯ ಸರ್ವೋತ್ತಮಸ್ಯ
ಹಾ,
ಅಲ್ಲಿ ಅಲ್ಲಿ ಸ್ವಾಮಿ ಮಾಡ್ತಾರೆ, ಅಲ್ಲಿ ಮಾಡ್ತಾರೆ.
ಪೂಜಾರ್ಥಂ ಜಗತ್ತಸ್ಮೈ
ಎಲ್ಲಾರು ಮಂಗಳಾರತಿ ತಗೊಳ್ಳಿ.
ಮಂಗಳಾರತಿ ಮಾಡ್ತೀನಿ ನೋಡಿ.
ತ್ವಂಬಕ್ಮಾನಂದತೀರ್ಥ ಗೋವಿಂದ
ಏ
ಪಾದಪದ್ಮಂ ಪ್ರಪದ್ಯೆ
ಮಂಗಳಾರತಿ ಮಾಡ್ತೀನಿ ಕಾಣಿಕೆ.
ಅಡ್ಡ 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 ಬರ್ಬಾರ್ದು. ಅರವತ್ತಾರು ಸಾವಿರ ಜನ ನೋಡ್ತಾ ಇದ್ದಾರೆ.
ಇದನ್ನ ಅಯ್ಯೋ ನಮ್ಮ
ಹೌದು, ಅದಕ್ಕೆ ಇಷ್ಟು ಕಷ್ಟ ಪಡ್ತಾ ಇರೋದು. ನಾನು ಎಷ್ಟು ಕಷ್ಟ ಪಡ್ತಾ ಇದೀನಿ, ಎಲ್ಲ ಕವಕವ ಅಂತಾರಪ್ಪ.
ವಾಗ್ದೇವಿ ಸಾ ಸುವಿದ್ಯಾ ದ್ರವಿಣದಯಿತಾ ದ್ರೌಪದಿ ರುದ್ರಪತ್ನ್ಯಾ ಉದ್ರಿಕ್ತಾ ತ್ರಾಗಭದ್ರಾ ದ್ರಹೈತಃ
ಅಲ್ಲಿ ಸೀದಾ ಅಲ್ಲಿ ಇಲ್ಲಿ ಬೇಕಾದ್ರೆ ಹೇಳ್ತೀನಿ, ಅದನ್ನ ಲೈವ್ ಬೇಕಾದ್ರೆ ಮಾಡಿ. ಒಂದ್ಸರಿ ಒಂದ್ಸರಿ ಸ್ವಾಮಿಗಳು ಒಂದ್ಸರಿ ನೀವು ಈ ಕಡೆ ಬಂದ್ಬಿಡಿ. ಮಂಗಳಾರತಿ ಮಾಡ್ಕೊಂಡು ಹೋಗ್ತಾರೆ ಸ್ವಾಮಿ.
ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣ.
ವಿಲಸತ್.
ಅಥವಾ ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಪರವಾಗಿಲ್ಲ. ಒಂದು ಕಾಯಿ ಹೊಡೆಯೋಣ, ಇನ್ನೊಂದು ಕಾಯಿ ಇತ್ತಲ್ಲ ಅಲ್ಲಿ.
ಈ ಕಡೆ ಬನ್ನಿ, ಅಡ್ಡ ಅಡ್ಡ ಬರ್ತಾ ಇದ್ದೀರಾ, ಅಡ್ಡ ಅಡ್ಡ ಬರಬೇಡಿ.
ಏ ಇನ್ ಎರಡು ಕಾಯಿ ತಗೊಂಬಾಗ್ರೆ,
ಏನಪ್ಪ ತುಂಬಾ ಜೋರಪ್ಪ.
ಇನ್ ಎರಡು ಕಾಯಿ ಬೇಕು, ಎರಡು ಎರಡು ಬೇಕು ಕಾಯಿ,
ಇಪ್ಪತ್ತೇಳು ಜನ, ನಲ್ವತ್ತು ಜನ, ಇಪ್ಪತ್ತೇಳು.
ಕಾಯಿ ಎರಡು ಬೇಕು.
ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ.
ವಾಸರಾಯ ಪ್ರಸರವಿಶತರೋಜಾಃ ದಕ್ಷಪ್ರಮಾಣ ವಾರಾವಾರಾಧರಗ್ನಿ ಭುವನ ವಿಜಯತೆ ಆಕ್ರೋಶಂತೋ ವಿನಾಶಾ ಭಯಬಲವಿಶ್ವಾಸಯಾಚಿನ್ನದಸ್ವ
ದೇಶಮಶ ಸ್ಮೃತಿಪತಿಪ್ರಿಯಂ ದಾಶಮಶ ದಶಶು ಧಾವಂತೋ ಶ್ಲೀಲಶೀಲ ವಿತಥಿಕೃತ ಭಾಷಿವ ವಾಕ್ಯ ಸಿಂಹನಾದೆ ಸಪತಿರೆ ಮೈಭೌಮಾಯವಸ್ತೆ ವಿಶ್ವಪ್ಯೇ ಭಾವತ್ಕಾಲೇಶ್ವರಿ
ಭಾವಂತೋ ಶ್ರೀಲಶೀಲಾವಿದುಸಿವೃದ್ಧಾಪಾಶಿವ ಶಾಂತಶೌರ್ಯ ಹೃದಯಾಖ್ಯಾ ಸಿಂಹಲೋಕೆ ಸಪದತಿರೆ ಮಾಯಿ ಭೌಮಾಯವಸ್ತೆ ವಿಶ್ವಪ್ಯೇ ನಿರ್ವಿಕಾರಃ ಸರ್ವಶಕ್ತಿಃ ಸಕಲಗುಣಗಣಃ ಪೂರ್ಣರೂಪ ಪ್ರಗಲ್ಭಃ
ಸರ್ವಜ್ಞಃ ಪೂರ್ಣರೂಪಃ ಪ್ರಗಲ್ಭಃ ಸತ್ಯಃ ಸುಪ್ರಿಯಃ
ಸ್ವಲ್ಪ ಈ ಕಡೆ ಬನ್ನಿ.
ಯಸ್ಯ ತ್ರಿಧಾಮ ಭುವನಶಂಕರಾಜ್ಞಾಃ ಉದ್ಯನ್ಮಂದಸ್ಮಿತಶ್ರೀ
ತ್ರಿಧಾಮ ಜಗದುದೋಚಕಂ ಶಂಕರಾಜ್ಯಾಃ ಉದ್ಯನ್ಮಂದಸ್ಮಿತಶ್ರೀ ಮೃದುಮಧುಮಧುರಾಲಾಪಪೀಯೂಷಧಾರಾ
ನೋಡಿ ಎಷ್ಟು ಯತಿಗಳ ಬೃಂದಾವನ ನೋಡ್ತಾ ಇದ್ದೀರಾ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ನಿತ್ಯದಾಹಂಗನಾನೋ ಪ್ರಾಚೀನಾತೀರ್ಣಪುಣ್ಯೋ ಜಯಜತರಷ್ಟಾರದತ್ತಾರಚಿತ್ತ ನಿತ್ಯಚ್ಚ ಶ್ರುತಿಶತವಚನ ಶ್ರಾವಕಾಂಕ್ಷೋ
ಎಲ್ಲರೂ ಮುಖ್ಯ ಪ್ರಾಣದೇವರಿಗೆ ನಮಸ್ಕಾರ ಮಾಡಿ. ಜಯ ಜಯ ಜಯ. ನೋಡಿ ಹತ್ರದಿಂದ ತೋರಿಸ್ತಾ ಇದೀನಿ ಬೃಂದಾವನ.
ದೇವಜೀವನ
ಎಲ್ಲರೂ ಮಂಗಳಾರತಿ ತಗೊಳ್ಳಿ,
ಭೂಮಾವಾಗತ್ಯ ಭೂಮನ್ನುಕರ್ಮ ಬ್ರಹ್ಮತಂತ್ರಸ್ಯ ವಾಚ್ಯಂ ಯಸ್ಯ ದುಷ್ಟೋ ವಿಶ್ವಂ.
ಮಂಗಳಾರತಿ ತಗೊಳ್ಳಿ. ನನ್ನ ಪರವಾಗಿ ನಾನು ತಗೊಳ್ತೀನಿ.
ಎಲ್ಲ ಪ್ರದಕ್ಷಿಣೆ ಹಾಕ್ಬಿಟ್ರಿ, ಪ್ರದಕ್ಷಿಣೆ ಹಾಕ್ಬೋದು ಆಗೋದು.
ಆಯ್ತು, ನೀವು ಕೂಡ ಎಲ್ಲರೂ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಮನೇಲೇನೆ.
ತೆಗಿಬಾರ್ದು.
ಶ್ರೀ ವಂದೇ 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 ವಂದಾರಮೀಶೈ ಶ್ರೀಮದಾನಂದತೀರ್ಥಂ ವಂದೇ ಮಂದಾಕಿನಿ ಸಚ್ಚರಿತಮದದಾಸೇ ಕೃಪಾದಿವಿಧಮಿಷ್ಟಂ
ವಂದಾರಮೀಶೇ ಶ್ರಿಯವತನಿಯತಂ
ನೀವು ಪ್ರದಕ್ಷಿಣೆ ನಮಸ್ಕಾರ ಹಾಕ್ತಾ ಇದ್ದೀನಿ ಅಂತ ಅನುಸಂಧಾನ ಮಾಡಿಕೊಂಡು ನಮಸ್ಕಾರ ಹಾಕಿ.
ನಮಸ್ಕಾರ ಕಣಮ್ಮ, ದೊಡ್ಡ ಸೇವೆ ಮಾಡ್ತಾ ಇದ್ದಿಲ್ಲ, ಹಂಗೆ ಮಾಡ್ತಾರು.
ನಿಮ್ಮ ಆಶೀರ್ವಾದ.
ಓಂ ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ಧರ್ಮನೋ
ದೇವ್ರಿದ್ದಾನ, ದೇವ್ರನ್ನ ಬಿಡಲೇ ಕುಡ್ದು.
ಇಷ್ಟು ಜನ ಬಂದಿದ್ದಾರೆ, ಮುಂದಿನ ವರ್ಷ ನೀವು ಕೂಡ ಬರಬೇಕು.
ಸಾಧಿತಾ ಕಿಲ
ಬೋಧಿತಾಖಿಲ ಸನ್ಮಾರ್ಗಂ ಮಾಧವಾಖ್ಯತಿಂ ಭಜೆ.
ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ.
ಬೋಧಿತಾಖಿಲ ಸನ್ಮಾರ್ಗಂ ಮಾಧವಾಕಯತಿಂ ಭಜೆ.
ಹೋಗಪ್ಪ ಹೋಗು, ಮುಗಿಯಕ್ಕೆ ಬರ್ತೀವಿ ಬಾರು, ಎಲ್ಲ ನೋಡ್ತಾರೆ ನಿನ್ನ, ಹೋಗು.
ಹಾ ಆಯ್ತು. ಮಾಧವ ತೀರ್ಥ ಗುರುವರದ ಗೋವಿಂದ, ಆಂಜನೇಯ ವರದ ಗೋವಿಂದ.
ಇನ್ನೊಂಚೂರು
ಆ ಗೋವಿಂದ ಬೇರೆ ಗೋವಿಂದ. ಹೊಡಿಯಮ್ಮ ಜರಗ ಹೊಡಿತೀರ ಕಾಯಿ.
ಎಲ್ಲ ಮಾತಾಡ್ಕೊಂಡು ನೋಡ್ತಾರೆ. ಇರೋ ಇರೋ ಒಂದು ನಿಮಿಷ ಇರೋ. ಅದನ್ನ ಹೇಳಿದ್ದು ಇದನ್ನ ನಿಲ್ಸಂದ್ರೆ ಗೋವಿಂದ ಅಂತ ಮಾಡ ಅಂತ ಹೇಳ್ತಾನೆ ಅಂದ್ರೆ ನಾವ್ ಇನ್ನೇನು ಹೇಳ್ಬೇಕು ಅವ್ನಿಗೆ? ಮುಟ್ಬಿಡಿ ಹೇಳ್ತೀನಿ, ಆದ್ರೂ ಹೊಡಿಯಕ್ಕಾದ್ರೆ ಹೊಡಿ.
ಹೊಡಿತೇನೆ ಯಾಕೆ?
ಎಲ್ಲ ದೂರ ಹೋಗಿ.
ಇವಾಗ ಎಲ್ಲರ ದೃಷ್ಟಿನೂ ಬಿದ್ದಿರುತ್ತೆ. ಹಬ್ಬ ಸಖತ್ತಾಗಿ.
ಗೋವಿಂದ
ನಿಮ್ಗೆ ಒಂದು ಕಾಯಿನೂ ಸಿಗ್ಲಿಲ್ಲ ಅಲ್ವಾ? ಒಂದು ಕಾಯಿನೂ ಸಿಗ್ಲಿಲ್ಲ.
ಎಲ್ಲ ಮಡಗಿಟ್ಟಿದ್ದಾರೆ, ಎಲ್ಲ ಕೊಡ್ತಾರೆ.
ಶ್ರೀಮನ್ ಮಾಧವ ತೀರ್ಥ ವರದ ಗೋವಿಂದ, ಶ್ರೀ ಶ್ರೀನಿವಾಸ ಮಾಧವ ತೀರ್ಥ ವರದ ಗೋವಿಂದ, ಶ್ರೀಮದ್ ವೀರಮಾಧವ ತೀರ್ಥ ವರದ ಗೋವಿಂದ, ಗೋವಿಂದ ಶ್ರೀ ಸತ್ಯಮಾಧವ ತೀರ್ಥ ವರದ ಗೋವಿಂದ, ಶ್ರೀ ವಿಜಯಮಾಧವ ತೀರ್ಥ ವರದ ಗೋವಿಂದ, ಶ್ರೀ ಪ್ರಸನ್ನ ಶೂರ ಮಾಧವ ತೀರ್ಥ ವರದ ಗೋವಿಂದ, ಶ್ರೀ ವಿದ್ಯಾಸಾಗರ ಮಾಧವ ತೀರ್ಥ ವರದ ಗೋವಿಂದ.
ವಿದ್ಯಾ ವಲ್ಲಭ ಮಾಧವ ತೀರ್ಥೋ ವಿಜಯತೆ.
ವಿಜಯತೆ.
ಅದೇ ಆ ಫೋರ್ಸ್ ಒಳಗೆ ಅಂತಾರೆ ಅಂತ ನಾನೇ ಹೇಳಿದ್ದು, ಅದಕ್ಕೆ ಮೊದಲೇ ಹೇಳಿದ್ದು ವಿದ್ಯಾವಲ್ಲಭ ಮಾತು, ಅದಕ್ಕೆ ನಾನೇ ಹೇಳಿದ್ದು.
ಅದಕ್ಕೆ ಮೊದಲು ವಿಜಯತೆ ಹೇಳ್ಬಿಡು, ಅದಕ್ಕೆ ಮುಂಚೆ ವಿಜಯತೆ ಹೇಳ್ಬಿಡು.
ಅರುಣ್, ಅರುಣ್ ಬನ್ನಿ.
ಅರುಣ್ ಕುಮಾರ್
ಅರುಣ್,
ಎಲ್ಲ ಇದ್ರು.
ಹಾ ಮಾಡ್ಬೋದು, ವ್ಯವಸ್ಥೆನೇ
ಐವತ್ತು ಜನ ನೋಡ್ತಾ ಇದ್ದಾರೆ.
ಇಲ್ಲ, ಇವಾಗ ಇನ್ನೂ ಜಾಸ್ತಿ ಆಯ್ತು.
ಇಲ್ಲ, ಏನ್ ಬೇಕಾದ್ರೆ ಮಾಡ್ಬೋದು.
ಅರುಣ್,
ಎಲ್ಲ ಮಾತು ರೆಕಾರ್ಡ್ ಆಗಿರುತ್ತೆ.
ಅರುಣ್ ಕರೀರಪ್ಪ. ಮನೋಜ್ ವಾಚಾರು,
ಹ್ಮ್
ಶಿರೀಶ್ ಅವರು, ಮನೋಜ್ ವಾಚಾರ್.
ಅದು ಯಾರ ಕೈಲಾದ್ರು ಕೊಟ್ಬಿಡಿ, ನಿಮ್ದು ನಿಮ್ದು ಯಾರ ಕೈಲಾದ್ರು ಕೊಟ್ಬಿಡಿ.
ಪರವಾಗಿಲ್ಲ.
ಉಯ್,
ಯಾರಿಗಾರ ಕೊಟ್ಬಿಡಿ ನಿಮ್ಮ ನಿಮ್ಮ ಮನೇಲಿ
ಸುಬ್ಬಣ್ಣಾಚಾರ್ ಲೈವ್ ಆಗಿ ಬಂದ್ರು.
ಕೊಡಿ.
ನೀವು ಲೈವ್ ಆಗಿ ಬಂದಿದ್ದೀರಾ,
ಅರುಣ
ಅರುಣ್ ಅರುಣ್ ಬರಬೇಕು. ಶಿರೀಶ್ ಅವ್ರು ಕೊಡ್ತಾರೆ ಹೇಳಿದ್ದು, ಶಿರೀಶ್ ಅವ್ರು ಕೊಡ್ತಾರೆ.
ಇಲ್ಲ ಇಲ್ಲ,
ಬನ್ನಿ. ಕಾಯಿನ್ ಸಿಕ್ಕಿದ್ಯಾ?
ಗಿರೀಶ್
ಕಾಯಿನ್ ಕಾಯಿನ್ ಸಿಕ್ಕಿದ್ಯಾ? ಯಾರು ಕಾಯಿನ್ ಸಿಕ್ಕಿಲ್ಲ ಅವ್ರು ಮಾತ್ರ ನನ್ನನ್ನು ಕೇಳಿ ಕೊಡ್ತೀನಿ.
ನಮಗ್ ಸಿಕ್ಕಿಲ್ಲ.
ಗಿರೀಶ್ ಬನ್ನಿ,
ನಾನು ಕೊಡ್ತೀನಿ, ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಯಾರು ನಿಮ್ಗೆ ಕೊಡ್ತೀನಿ ನಾನು, ನೀವು ತೊಗೊಳಕ್ ಹೋದ್ರೆ ಕೊಡ್ತೀನಿ.
ಬರಲ್ಲ ಬನ್ನಿ. ಗೋಪಿನಾಥ ಪರಾನಿ ಪರಾನಿ
ಸಿಕ್ಲಿ ಏನ್ ಅಷ್ಟೇ ಮಂತ್ರಾಕ್ಷತೆ ಪುಟ್ಟಿ
ಜೈ ವಿಜಯ್ ಗೋವಿಂದ ಬನ್ನಿ. ಆಯ್ತು, ರಮಾರಮಣ ಗೋವಿಂದ.
ಅಂತ
ಏನಾರ ಮಾಡ್ತಾ ಮಾತಾಡ್ತೀರಾ? ಮಾತಾಡಿ ಎರಡು ನಿಮಿಷ.
ಕೊಡ್ತೀನಿ ಕೊಡ್ತೀನಿ ಒಂದು ನಿಮಿಷ. ಕಾಯಿನ್ಸ್ ಇರಬೇಕು, ಇದ್ರೆ ಕೊಡ್ತೀನಿ.
ಅಲ್ಲ, ಮಾತಾಡ್ತೀರಾ ಏನಾರ? ಆಫ್ ಮಾಡೋಣ.
ನೋಡಿ
ನೀವು ಕ್ಲೋಸ್ ಮಾಡ್ಬಿಡಿ ಸಾಕು, ಲೈವ್
ಸಾಕು.
ಸಾಕು ಸಾಕು.
ಕ್ಲೋಸ್ ಮಾಡಿ.
ಇವ್ರು ಏನು ಆರಾಮಾಗಿ ಅಡ್ಡ ಬರ್ತಾ ಇದ್ದಾರೆ.
ಸರಿ, ಆಯ್ತಾ? ಎಲ್ಲರಿಗೂ ಆಯ್ತಾ?
ಧನ್ಯವಾದ.
ಎಲ್ಲರೂ ಮಾಧವ ತೀರ್ಥರ ಆರಾಧನೆಯನ್ನು ಭಕ್ತಿಯಿಂದ ವೀಕ್ಷಣೆ ಮಾಡಿದ್ದೀರಾ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹರೇ ಶ್ರೀನಿವಾಸ. ಹೀಗೆ ನಾನು ಎಲ್ಲೆಲ್ಲಿ ತೀರ್ಥಕ್ಷೇತ್ರಕ್ಕೆ ಹೋಗ್ತೀನಿ ಅಲ್ಲೆಲ್ಲ ಕೂಡ ಲೈವ್ ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಬೇಕು. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೇದಾಗಲಿ.
ಏದನ್ನು ಆಯ್ತು, ಪ್ರಸಾದ ಅವ್ರು ತಗೊಂಡು.
ಇದೆ ನೋಡಿ, ಇಟ್ಕೊಂಡಿದ್ದೀನಿ, ಬೇಕಾದ್ರೆ ಇಂಚು.
ಸರ್ ಮಂತ್ರ.